ಇದು ಒಂದು ಎಂತ ಮಾರ್ರೆ ಹೀಗೆ ಸಹ ಕೊಳ್ಳಿ ಅಬ್ಬಾ ಗೆ ಒಂದು ಎರಡು ಮೂರು ಕನಸುಗಳು ಉಂಟಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದು ಸತ್ಯ ಸಹ ಆಗಿದೆ ಅಂತ. ಇದು ನಾನು ಎಕ್ಸಾಮ್ ಬರ್ದ ಹಾಗೆ ಅಂತ, ಇಡೀ ದಿವಸ ಎಕ್ಸಾಮ್ ಬರೀದಂತೆ, ನನಗೆ ಓದಿ ಆಗಲಿಲ್ಲ ಅಂತ ಟೆನ್ಷನ್ ಅಂತೆ, ಮತ್ತೆ ಇದು ಎಕ್ಸಾಮ್ ಹಾಲಿಗೆ ಹೋಗುವಾಗ ಲೇಟ್ ಆಯಿತು ಅಂತ ಟೆನ್ಷನ್ ಅಂತೆ, ಹಾಲ್ ಟಿಕೆಟ್ ಇಲ್ಲ ಅಂತ ಟೆನ್ಷನ್ ಅಂತ, ಹಾಗೆ ಯಾವಾಗ ಸಹ ಪದೇ ಪದೇ ಪದೇ. ಭಾರಿ ಗಾಳಿ ಆತಾ ಬೋ ಫೆಲತ್ತ ಮರ ಅವಳು ಬೇಕು. ಶೆಗನ್ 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 ಗುಡ್ ಬಾಯ್. ಬಂಟಿಗೆ ಎಷ್ಟು ಲೈಕ್ಸ್ ಇವತ್ತು? ಬಂಟಿಗೆ ನೂರು ಲೈಕ್ಸ್ ಕೊಡಿ ಪ್ಲೀಸ್. Good morning. ಶುಂಠಿ ಟೀ. ಇವತ್ತು ಶನಿವಾರ ಅಲ್ವಾ, ಹಾಗೆ ತಲೆಗೆಲ್ಲ ಸ್ನಾನ ಮಾಡಿಯೇ ಬಂದು ನಾನು ಶುಂಠಿ ಟೀ ಕುಡಿತಾ ಇದ್ದೇನೆ. ನನಗೆ ತುಂಬ ಬೆನಿಫಿಟ್ ಕಾಣ್ತಾ ಉಂಟಾಯ್ತಾ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ. ಡಯಟ್ ಪ್ಲ್ಯಾನ್ ಇಲ್ಲ, ನಾವು ಹೇಗೆ ಹೇಳಿದರೆ ಯಾರಿಗೆ ಯಾವುದಕ್ಕೆ ಡಯಟ್ ಬೇಕು ಅವರು ಅದನ್ನು ಫಾಲೋ ಮಾಡಬೇಕು. ಈಗ ಶುಗರ್ ಪೇಷಂಟ್ಸ್ ಇದ್ದರೆ ಅವರು ಅದಕ್ಕೆ ಸರಿಯಾದಂತಹ ಆಹಾರ ಸೇವನೆ ಫಾಲೋ ಮಾಡಬೇಕು. ಮತ್ತು ಪ್ರೋಟೀನ್ ಬೇ ಪ್ರೋಟೀನ್ ಯಾರಿಗೆ ಬೇಕಾದದ್ದು, ಈ ವರ್ಕೌಟ್ ಮಾಡುವವರಿಗೆ, ಜಿಮ್ ಮಾಡುವವರಿಗೆ, ಹಾರ್ಡ್ ವರ್ಕ್ ಮಾಡುವವರಿಗೆ ತುಂಬ ಪ್ರೋಟೀನ್ ಬೇಕಾಗ್ತದೆ. ಮತ್ತು ಮಕ್ಕಳಿಗೆ, ನಾವು ಮನೆಯಲ್ಲಿರುವವರಿಗೆ ತುಂಬ ಬೇಕಾಗುವುದಿಲ್ಲ. ನಮ್ಮ ಸಾಂಬಾರಲ್ಲೆಲ್ಲ ನಾವು ಏನು ಬಳಸ್ತೇವೆ ನೋಡಿ, ಅದೇ ಸಾಕಾಗ್ತದೆ ಅಂತ ನನ್ನ ಅನಿಸಿಕೆ. ನಾನು ಡಾಕ್ಟ್ರಲ್ಲ, ನಾನು ಹೇಳುದು. ನಮಗೆ ಅಂದರೆ ಜಾಸ್ತಿ ನಾವು ಎನರ್ಜಿ ಲಾಸ್ ಆಗುವುದಿಲ್ಲ ಅಲ್ಲ, ಮತ್ತು ಹಾರ್ಡ್ ಎಕ್ಸಸೈಸ್ ನಾವು ಮಾಡೋದಿಲ್ಲ, ಹಾರ್ಡ್ ವರ್ಕ್ ಮಾಡೋದಿಲ್ಲ, ಆದ ಕಾರಣ ಇದ್ದ ಸಾಕು ನಮಗೆ ಪ್ರೋಟೀನು. ಮತ್ತು ವಾರದಲ್ಲಿ ಒಂದು ದಿವಸ ಎರಡು ದಿವಸ ಎಲ್ಲ ನಾವೇನಾದರೂ ಎಕ್ಸ್ಟ್ರಾ ತಿನ್ಬೋದು ಅಷ್ಟೇ. ಹಾಗೆ ನನಗೇನು ಗೊತ್ತಾಗಲಿಲ್ಲ ಟಯರ್ಡ್ ಆಗೋದೆಲ್ಲ, ನೋಡುವ ಮುಂದಕ್ಕೆ. ಬಟ್ ನನಗೆ ತುಂಬ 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 ನನಗೆ ನನ್ನ ಹೊಟ್ಟೆಯ ಫ್ಯಾಟ್ ಕಡಿಮೆ ಆದ ಹಾಗೆ ಫೀಲ್ ಆಗ್ತದೆ. ಸೊ ಶುಂಠಿ ಟೀಯ ಮ್ಯಾಜಿಕ್. ಮತ್ತು ಈ ಶುಂಠಿ ಟೀಯನ್ನು ಸಹ ಹಾಗೆ ನಾವು ಕುದಿಸಿದ ನೀರಿಗೆ ಶುಂಠಿಯನ್ನು ತುರಿದು ಹಾಕಿ ಮುಚ್ಚಿಡುವುದಲ್ಲ ಅರ್ಧ ಗಂಟೆ, ಆದ ಕಾರಣ ಇದರದ್ದು ಉಷ್ಣದ ಅಂಶ ತುಂಬ ಬಿಡುವುದಿಲ್ವಾ ಅಂತ ಅನ್ನಿಸ್ತದೆ. ನಾವು ಕುದಿಸಲಿಕ್ಕಿಲ್ಲ ಇದನ್ನು, ನಾನು ಅದು ಹೇಳಿದ್ದೇನಲ್ಲ, ಕುದಿಸಿದ ನೀರಿಗೆ ಹಾಕಿ ಮುಚ್ಚಿಡುದು. ಹಾಗೆ ಮಾಡಿದರೆ ಹೀಟ್ ಆಗುವುದಿಲ್ಲ ಕಾಣ್ತದೆ. ಇಲ್ಲದ್ರೆ ಯಾಕೆ ಆ ಥರ ಹೇಳ್ತಾರಲ್ಲ, ಅರ್ಧ ಗಂಟೆ ಕುದಿಸಿ ಅಂತ ಹೇಳ್ಬೋದು. ಅದೇ ಓಮದ ಕಾಳು ಜೀರಿಗೆ ಕಾಳು ಅದನ್ನು ಕುದಿಸಿ ಅಂತ ಹೇಳ್ತಾರೆ ಅವರು, ಇದನ್ನು ಕುದಿಸಲಿಕ್ಕೆ ಹೇಳಲಿಲ್ಲ. ಸೊ ಅದೊಂದು ಇರ್ಬೋದು, ಉಷ್ಣ ಆಗದೇ ಇರುವ ಹಾಗೆ ಒಂದು ಟಿಪ್ಸ್. ಇವತ್ತು ನಾನು ಕಡುಬು ಮಾಡ್ತಾ ಇದ್ದೇನೆ, ಪುಂಡಿಗಟ್ಟಿ ನಮ್ಮದು, <laughs> ಬೆಳ್ತಿಗೆ ಅಕ್ಕಿಯ ಪುಂಡಿಗಟ್ಟಿ. ಅದಕ್ಕೆ ಒಂದು ಸಾಂಬಾರು ಸಾಗಬೇಕು. ಬೆಳಿಗ್ಗೆ ಮಾಡಿಟ್ಟರೆ ಮತ್ತೆ ತಲೆ ಬಿಸಿಲ್ಲ ನನಗೆ.
ಈಗ ಬೆಳಿಗ್ಗೆ ಸಹ ಹಾಗೆ ಬಂಟಿಯನ್ನು ವಾಕಿಂಗ್ ಕರ್ಕೊಂಡು ಹೋಗ್ಲಿಕ್ಕೆ ಖುಷಿ ಆಗ್ತದೆ. ಅಲ್ಲಿ ಅಪ್ಪಿಲ್ಲ, ಇಲ್ಲಾಂದರೆ ಮೊದಲು ಅಪ್ಪಿತ್ತಲ್ಲ, ಆಚೆವರೆಗೆ ಹೋಗ್ಲಿಕ್ಕೆ ಉದಾಸೀನ ಆಗ್ತಾ ಇತ್ತು. ಈಗ ಆಚೆವರೆಗೆ ಸಹ ಹೋಗಿ ಬರುದು ಒಳ್ಳೆ ವಾಕ್ ಆಗ್ತದೆ ನನಗೆ. ಇವತ್ತು ನಾನು ಕರ್ಕೊಂಡು ಹೋದದ್ದು, ಒಮ್ಮೊಮ್ಮೆ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾರೆ. ಇದು ನಾನು ಪುಂಡಿಗಟ್ಟಿ ಮಾಡಲಿಕ್ಕೆ ಅಕ್ಕಿಯನ್ನು ನೆನೆಸಿಟ್ಟದ ನೆನೆಸಿಟ್ಟ ಅಕ್ಕಿಯನ್ನು ಡ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಪುಂಡಿಗಟ್ಟಿ ಮಾಡಿ ಆಯಿತು, ಅದು ಬೆಂದಿದೆ ಇಲ್ವಾ ಅಂತ ನೋಡುವ. ಎಂಥ ಒಂದು ಅವಸ್ಥೆ ಅಂತ ಹೇಳಿದರೆ ಉಂಟಲ್ಲ, ನಾನು ಇವತ್ತು ಕಿಚನ್ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ಹೊರಗೆ ಹೋಗುದು ಅಂತ ಪ್ಲ್ಯಾನ್ ಹಾಕಿದ್ದು. ನಂದೆಲ್ಲ ಕುಕ್ಕಿಂಗ್ ಸಹ ಆಯಿತು, ಎಲ್ಲ ಸಹ ಆಯಿತು, ಬೆಳಗಿನ ಕೆಲಸ ಎಲ್ಲ ಆಯಿತು. ಕೊನೆಗೆ ಒಂದು ಹಾಲು ಕುದಿಸ್ಲಿಕ್ಕೆ ಇಟ್ಟಾಯ್ತು. ಹಾಲು ಕುದಿಸ್ಲಿಕ್ಕೆ ಹಾಲು ಕುದಿಸ್ಲಿಕ್ಕೆ ಇಟ್ಟು ಬಂಟಿದು ಮಣ್ಣಿ ನಾನು ತಣಿಲಿಕ್ಕೆ ಇಡ್ತೇನೆ ಅಂತ ಹೋಗಿ ಬರುವಾಗ ಬುಸ್ಸ. ಎಷ್ಟು ಬೇಜಾರಾಗ್ಲಿಕ್ಕಿಲ್ಲ ಹೇಳಿ ನೀವು ನೋಡಿಲ್ಲಿ ಅವಸ್ಥೆ ಒಮ್ಮೆ. ಪುಂಡಿಗಟ್ಟಿಗೆ ಬಾಳೆಕಾಯಿ ಸಾಂಬಾರು ಮತ್ತುಂಟಲ್ಲ, ತೆಂಗಿನ ಹಾಲು ಕೂಡ ನಾನು ತೆಗೆದಿದ್ದೇನೆ. ನನಗೆ ತುಂಬ ಇಷ್ಟ ತೆಂಗಿನ ಹಾಲಿನೊಟ್ಟಿಗೆ ಪುಂಡಿಗಟ್ಟಿ ತಿನ್ನೋದು ಅಂತ ಹೇಳಿದರೆ. ಹಾಗೆ ಪುಂಡಿಗಟ್ಟಿ ಸಹ ನೋಡಿ ಚಂದ ಬಂದಿದೆ ಆಯಿತಾ. ಅದು ಉದುರು ದೂರ ಆಗಿರ್ಬೇಕು, ಅಂಟಂಟಾದರೆ ಒಳ್ಳೇದಾಗುದಿಲ್ಲ. ಮತ್ತು ಟೀ ಸಹ ರೆಡಿಯಾಗಿದೆ, ಅನ್ನ ಸಹ ಬೆಂದಿದೆ ನೋಡಿ. ನಾನು ತಿನ್ನಲಿಕ್ಕೆ ಸಹ ಕೂತ್ಕೊಂಡಿದ್ದೇನೆ ಈಗ. ಯಾರಿಗೆಲ್ಲ ಇದು ಇಷ್ಟ ಅಂತ ಹೇಳಿ ಈ ರೀತಿಯ ಪಾಕ ಪುಂಡಿಗಟ್ಟಿ ಮತ್ತು ತೆಂಗಿನ ಹಾಲು. ಮುದ್ದು. ಈಗ ತೋಟಕ್ಕೆ ಬಂದಿದ್ದೇನೆ. ಯಾಕೆ ಅಂತ ಹೇಳಿದರೆ ನಮ್ಮ ಕರುಗಳನ್ನೆಲ್ಲ ಇಲ್ಲಿ ಕಟ್ಟಿದ್ದೇನೆ. ನಮ್ಮ ವರ್ಕರ್ ನಮಗೆ ಅಲ್ಲಿ ನಮ್ಮ ಟೆರಸ್ಸಿದ್ದು ಬಲೆ ಎಲ್ಲ ತೆಗಿತಾ ಇದ್ದಾನೆ, ಅಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ಮತ್ತು ಈ ಶೀಟ್ನ ನೀರು ಹೋಗುವ ಜಾಗದಲ್ಲಿ ಎಲ್ಲ ತರಗೆಲೆ ಕಸ ಎಲ್ಲ ಬೀಳ್ತದಲ್ಲ, ಸೊ ಅದನ್ನೆಲ್ಲ ಅವನು ಕ್ಲೀನ್ ಮಾಡ್ತಾ ಇದ್ದಾನೆ. ಹಾಗೆ ಈಗ ನಮಗೆ ಹುಲ್ಲಿಲ್ಲ, ಇದ್ದಷ್ಟು ಹುಲ್ಲನ್ನು ಅಲ್ಲಿರುವ ಮೂರು ದೊಡ್ಡವರಿಗೆ ಹಾಕಿದ್ದೇನೆ. ಹಾಗೆ ಇವರನ್ನು ಮೂವರನ್ನು ಇಲ್ಲಿ ಬಂದು ಕಟ್ಟಿದ್ದೇನೆ ಈಗ. ಹಾಗೆ ಈಗ ಕಟ್ಟಿ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇನೆ. ಇವತ್ತಿನ ಮಧ್ಯಾಹ್ನದ ಅಡುಗೆ ಎಲ್ಲ ಆಲ್ರೆಡಿ ಆಗಿದೆ ನಂದು ಬೆಳಿಗ್ಗೆ. ನಾನು ಆರಾಮ ಟೆನ್ಷನ್ ಫ್ರೀ ಆಯ್ತು. ನೋಡಿ ಇಲ್ಲಿದ್ದಾನೆ ಶಂಭು, ಓ ಅಲ್ಲಿದ್ದಾಳೆ ವೃಂದ, ಮತ್ತೆ ಇಲ್ಲಿದ್ದಾನೆ ನಮ್ಮ ಭೀಮಣ್ಣ. ಏ ಇದೊಂದು ಎಂತ ಮರ ಹೀಗೆ ಸಹ ಗೊಳ್ಳೆ ಅಬ್ಬಾ ಗೆದ್ದಲು ಹಿಡ್ದದ್ದು ಮರಕ್ಕೆ ನೋಡಿ. ಈ ನಮೂನೆ ಸಹ ಗೆದ್ದಲು ಬರುದಾ? ಇದೆಂತ ಹೀಗೆ ಹುಳ ಸಹ ಉಂಟು ಅದರಲ್ಲಿ. ಈ ಮರಕ್ಕೆ ಎಂತ ಆಗ್ಲಿಕ್ಕಿಲ್ವ ಈ ಥರ ಗೆದ್ದಲು ಬಂದರೆ? ಹಾಂ, ನನಗೆ ಗೊತ್ತಿಲ್ಲಪ್ಪ, ಯಾರಿಗಾದ್ರು ಗೊತ್ತಿದ್ರೆ ಹೇಳಿ ಆಯಿತಾ. ಈಗೊಳ್ಳೆ ಇಲ್ಲಿಂದವೇ ಉಂಟು ಮರಕ್ಕೆ, ಅಡಿಕೆ ಮರಕ್ಕೆ ಗೆದ್ದಲು ಬರುದು ಹೇಳಿದರೆ. ಶೇ ಬೋ ನೋಡಿ ಹುಳ ನೋಡಿದ್ರಲ್ಲಿ, ಗೆದ್ದಳು ಹುಳ.
ನಾನು ಫಸ್ಟ್ ಟೈಮ್ ನೋಡಿದ್ದಾಯ್ತಾ ಹೀಗೆ ಗೆದ್ದಲು ಬಂದದ್ದು. ಫುಲ್ಲು ಮೇಲೆವರೆಗೆ ಸಹ ಹೋಗಿದೆ. ನಾನು ಎಂಥದ ಬಳ್ಳಿ ಅಂತ ಎಣಿಸಿದ್ದೆ ಇದನ್ನು. ಗೆದ್ದಲು ಬರುವುದಕ್ಕೇನೋ ಮದ್ದುಂಟಾ ಅಂತಲ್ಲ. ಭಾರಿ ಚಂದದ ಚಿಟ್ಟೆ ನೋಡಿ, ಭಾರಿ ಖುಷಿ ಆಯ್ತು ನನಗೆ ಇದನ್ನು ನೋಡಿ. ಎಂತ ಗೊತ್ತಿಲ್ಲ, ನನಗೆ ಹೀಗೆ ನೆನಪಾಯಿತು. ನಿಮಗೆ ಯಾವುದಾದ್ರೂ ಕನಸು ಬಿದ್ದದ್ದು ಸತ್ಯ ಆದದ್ದು ಉಂಟಾ? ನೆನಪಿರೋದುಂಟಾ? ನನಗೆ ಹಾಗೆ ಒಂದು ಎರಡು ಮೂರು ಕನಸುಗಳು ಉಂಟಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದು ಸತ್ಯ ಸಹ ಆಗಿದೆ ಅಂತ. ಅದೆಂತ ಅಂತ ಹೇಳ್ತೇನೆ, ಮತ್ತು ಊಟ ಮಾಡಿ ಆದಮೇಲೆ ಹೇಳ್ತೇನೆ ನಾನು ನಿಮಗೆ. ನಾನೀಗ ಇದರಲ್ಲಿ ನೀರು ತುಂಬಿಸಿ ಇಡುದು ಆಯಿತಾ, ಅದು ಹೂಜಿಯಲ್ಲಿ ಇರುವೆ ಬರುದು ಅಂತ. ಯಾವಾಗ ಇರ್ತದೆ ಇಲ್ಲೋ ಗೊತ್ತಿಲ್ಲ, ಇರ್ತದೆ ಯಾವಾಗಲೂ ಇಲ್ಲ ಅಂತೆ. ಹಾಗೆ ಇದರಲ್ಲಿ ತುಂಬಿಸಿ ಇಡುದು, ರಪ್ಪ ಕುಡಿಲಿಕ್ಕೆ ಆಗ್ತದಲ್ಲ. ಮತ್ತು ಅದರಿಂದ ಫಿಲ್ಟರಿಂದ ತೆಗೆದ್ರೆ ಅದು ಬಿಸಿ ಬಿಸಿ ಇರ್ತದೆ ಅಂತ. ಆ ನಮ್ಮ ಫ್ರಿಜ್ಜಿನ ದನಿ ಆಡುದು ನೋಡಿ ಹ್ಯಾಂಗರಲ್ಲಿ. ಅದರದ್ದು ಪರ್ಮನೆಂಟ್ ಪ್ಲೇಸ್, ತಿನ್ನುದು ಬರುದಲ್ಲಿ ಮಲಗುದು, ಒಂಚಿ ಹೇಗೆ ಅಂತ ಒಂದು ಹೊರಗೆ ಹೋಗುದಿಲ್ಲ ಮನೆಯಿಂದ. ನೋಡಿ ಇಷ್ಟು ಬಾಳೆಹಣ್ಣು ಉಂಟು, ಇದನ್ನು ತಿನ್ನುವವರಿಲ್ಲ. ಇದಿನ್ನು ಸೀದಾ ಹೋಗುದು ಅಕ್ಕಚ್ಚಿಗೆ. ಇವತ್ತು ನಮಗೆ ಇದು ಹಿಮೋಗ್ಲೋಬಿನ್ ಎಲೆದ್ದು ಸಾರು. ಸೂಪರ್ ಆಗಿದೆ. ಲಾಸ್ಟಿಗೆ ಲಿಂಬೆ ಹುಳಿ ಹಿಂಡಿದ್ದು ಈಗ ಊಟಕ್ಕೆ ಕೂತ್ಕೊಳ್ಳುವಾಗ. ನಾವುಂಟಲ್ಲ ಹುಳಿಗೆ ಎಷ್ಟು ಲಿಂಬೆ ಹುಳಿ ಬಳಸ್ತೇವೆ ಅಷ್ಟು ಒಳ್ಳೆಯದುಂಟು. ಹುಣಸೆ ಹುಳಿಗಿಂತ ಕೂಡ ಟೊಮೆಟೊಗಿಂತ ಕೂಡ ಶ್ರೇಷ್ಠ ಅಂತೆ ಲಿಂಬೆ ಹುಳಿ. ಹಾಗೆ ಸಾರಿಗೆಲ್ಲ ನಾವು ಲಿಂಬೆ ಹುಳಿ ಕುದಿಸಬಾರ್ದು, ಕುದಿಸಿ ಆರಿಸಿ ಆದಮೇಲೆ ನಾವು ಹಾಕಬೇಕು. ಹಾಗೆ ಲಿಂಬೆ ಹುಳಿ ನಮ್ಮ ದೇಹಕ್ಕೆ ಹೋದಷ್ಟು ಒಳ್ಳೆಯದು ಅಂತ. ಸಕ್ಕರೆ ಹಾಕಿ ಶರ್ಬತ್ ಕುಡಿದಷ್ಟು ಒಳ್ಳೆಯದಲ್ಲ, ಸಕ್ಕರೆ ಹಾಕದೆ ಕುಡಿಯುವುದು ಒಳ್ಳೆಯದು ಅಂತ. ಜೇನುತುಪ್ಪ ಸೇರಿಸಿ ಕುಡಿಯುವುದು ಒಳ್ಳೆಯದಲ್ಲ. ಹಾಗೆ ಹಾಗೆ ಅದಕ್ಕೆ ಈ ಸಾರಿಗೆ ನಾನು ಲಿಂಬೆ ಹುಳಿ ಹಾಗೆ ಹಾಕಿದ್ದು. ಮತ್ತು ಅದು ಪ್ರೋಟೀನ್ ಪೌಡರ್, ನನಗೆ ಪ್ರೋಟೀನ್ ಇದು ನೆನಪೇ ಇಲ್ಲ ಅಂತ ಡಯಟಿಗೆ. ಇದು ಪ್ರೋಟೀನ್ ಪೌಡರ್ ನಂದು. <laughs> ಚಟ್ನಿ ಪುಡಿ ಸೂಪರ್ ಉಂಟು ತುಪ್ಪದೊಟ್ಟಿಗೆ. ಪ್ರೋಟೀನ್ ಇರುವಂತಹ ಎಲ್ಲ ಕಾಳುಗಳನ್ನು ಸಹ ಹಾಕಿ ಮಾಡಿದಂತಹ ಚಟ್ನಿ ಪುಡಿ ಇದು. ಸೂಪರ್ ಟೇಸ್ಟ್ ಸಹ ಉಂಟು. ಡ್ರೈ ತಿನ್ನುವ ತಿನ್ನಲಿಕ್ಕೆ ಇಷ್ಟ ಇಲ್ಲದವರಿಗೆ ಆಗಲಿಕ್ಕಿಲ್ಲ, ನನಗೆ ಅಂತೂ ತುಂಬ ಇಷ್ಟ ಇದು. ದೋಸೆಗೆ ಸಹ, ಊಟಕ್ಕೆ ಸಹ, ಎಲ್ಲಕ್ಕೆ ಸಹ.
ಬಾಳೆಕಾಯಿ ಸಾಂಬಾರು ರೋಟಿ ಇತ್ತಾಯ್ತಾ, ನನಗೆ ನೆನಪೇ ಇಲ್ಲ, ನನ್ನ ಗಂಡನ ಕೈಯಲ್ಲಿ ಸರಿ ಬೈಗಳು ಸಿಕ್ಕಿತು. ನಾನು ಎಂತ ಮಾಡೋದು, ನನಗೀಗ ಹಿಮೋಗ್ಲೋಬಿನಿಗೆ ಎಂತಾದರೂ ಒಂದು ಆಗಬೇಕು ಹೇಳಿ ತೋಟಕ್ಕೆ ಹೋಗಿ ಅದು ಹಿಮೋಗ್ಲೋಬಿನ್ ಸೊಪ್ಪು ತಗೊಂಡು ಒಂದು ಸಾರು ಮಾಡಿದ್ದು. ಬೀಟ್ರೋಟಲ್ಲಿ ಇದಾಗ್ತಾ ಉಂಟು, ಸಿರಿಂಟಿಕೊಂಡು ಉಂಟು ಅಂತ. ಅದಕ್ಕೆ ಸರಿ ಆಯ್ತು ಈಗ ನನಗೆ ಪೂಜೆಯಲ್ಲಿ ಊಟ ಮಾಡುವಾಗ. ಈಗ ಇನ್ನು ಅವರ ಹತ್ರ ಕೇಳಬೇಕಾದ್ರೆ ಮಧ್ಯಾಹ್ನ ಸಾಂಬಾರು ಮಾಡುವಾಗ ಎಂತ ಮಾಡುದ್ರಿ ಸಾರು ಸಾಂಬಾರು ಅಂತ ಕೇಳಬೇಕಾದ್ರೆ. ನನಗೆ ಎಂತಾಯಿತು, ಬಾಳೆಕಾಯಿ ಮಾಡದೆ ತುಂಬ ಸಮಯ ಆಯ್ತಲ್ಲ, ನಾನು ಬಾಳೆಕಾಯಿ ಸಾಂಬಾರೇ ಮಾಡಲಿಲ್ಲ. ಹಾಗೆ ಇವತ್ತೊಂದು ಆಸೆ ಆಯಿತು ಬಾಳೆಕಾಯಿ ಸಾಂಬಾರು ಮಾಡುವ ಅಂತ. ಗಂಟೆ ನಾಲ್ಕಾಯ್ತಾಯ್ತಾ, ಮಳೆ ಬರುವ ಹಾಗೆ ಉಂಟು. ಹಾಗೆ ನಾನು ಕರುಗಳನ್ನೆಲ್ಲ ಹೋಗಿ ಕರ್ಕೊಂಡು ಬರ್ತೇನೆ ಅಂತ ಹೊರಟಿದ್ದೇನೆ ತೋಟಕ್ಕೆ. ಗುಡುಗು ಸಹ ಉಂಟು, ದೂರ ದೂರದಲ್ಲಿ ಗುಡುಗು ಸಹ ಕೇಳ್ತಾ ಉಂಟು. ಇನ್ನು ಮಳೆ ಉಂಟಾ ಇಲ್ಲೋ ಗೊತ್ತಿಲ್ಲ ನಮಗೆ, ಗಾಳಿ ಮತ್ತು ಗುಡುಗಲ್ಲಿ ಸ್ವಯಂ ಹೋಗ್ತದ ಅಂತ ಹೇಳಿ. ನಾನು ನಿಮಗೆ ಆಗ ಹೇಳಿದೆ ನನಗೆ ಕೆಲವು ಕನಸೆಲ್ಲ ಸತ್ಯ ಆಗಿದೆ ಅಂತ, ಅದೆಂತ ಅಂತ ಹೇಳ್ತೇನೆ. ನನಗೆ ಉಂಟಲ್ಲ ಪ್ರ ಡೆಲಿವರಿ ಆದ ಟೈಮಲ್ಲಿ ಸ್ಟಾರ್ಟಿಂಗ್ ಒಂದು ಒಂದು ತಿಂಗಳ ಒಳಗೆ ಎಲ್ಲ ಉಂಟಲ್ಲ, ಒಂದು ಕಪ್ಪು ನಾಯಿ ನನಗೆ ಕಚ್ಚಲಿಕ್ಕೆ ಬರುವ ಹಾಗೆ, ನನ್ನ ಮೇಲೆ ಹಾರಲಿಕ್ಕೆ ಬರುವ ಹಾಗೆ ಎಲ್ಲ ಕನಸು ಬೀಳುದಾಯ್ತಾ. ಅದು ಎರಡು ಡೆಲಿವರಿಯಲ್ಲಿ ಸಹ ನನಗಿತ್ತು. ನಾನು ಎಷ್ಟು ಹೆದರುದು ಹೆದರುದು ಆ ನಾಯಿಗೆ, ಒಂದು ಕಪ್ಪಿದೆ ನಾಯಿ ಸಂಕೊಲೆಯಲ್ಲಿ ಕಟ್ಟಿರ್ತದೆ, ಅದು ಬಿಚ್ಚಿಕೊಂಡು ಬಂದ ಹಾಗೆ ಆಗುವುದೆಲ್ಲ. ಮತ್ತು ಒಂದು ದಿವಸ ಎಂತ ಅಂತಿಲ್ಲ, ಆ ನಾಯಿ ಸತ್ತು ಹೋಗುದು, ಅದಕ್ಕೇನೋ ಪೆಟ್ಟಾಗುದು ಅಂತಾಗಿ ಮತ್ತು ಆ ಕನಸೇ ನನಗೆ ಬೀಳುವುದಿಲ್ಲ. ಅದೊಂದಾಯ್ತಲ್ಲ. ಮತ್ತು ಅಂದರೆ ಅದು ಸತ್ಯ ಆಗಲಿಲ್ಲ ಎಂತ ಸಹ, ಅಂತೂ ಆ ನಾಯಿ ಕನಸಲ್ಲಿ ಸತ್ತು ಹೋಗಿ ಮತ್ತೆ ಆ ಕನಸು ನನಗೆ ಬೀಳಲಿಲ್ಲ ಅಂತ. ಮತ್ತು ಇನ್ನೊಂದು ಕನಸು ಎಂತ ಅಂತ ಹೇಳಿದರೆ, ಇದು ನಾನು ಎಕ್ಸಾಮ್ ಬರ್ದ ಹಾಗೆ ಅಂತ. ಇಡೀ ದಿವಸ ಎಕ್ಸಾಮ್ ಬರೀದಂತೆ, ನನಗೆ ಓದಿ ಆಗಲಿಲ್ಲ ಅಂತ ಟೆನ್ಷನ್ ಅಂತೆ, ಮತ್ತೆ ಇದು ಎಕ್ಸಾಮ್ ಹಾಲಿಗೆ ಹೋಗುವಾಗ ಲೇಟ್ ಆಯಿತು ಅಂತ ಟೆನ್ಷನ್ ಅಂತೆ, ಹಾಲ್ ಟಿಕೆಟ್ ಇಲ್ಲ ಅಂತ ಟೆನ್ಷನ್ ಅಂತೆ. ಹಾಗೆ ಯಾವಾಗ ಸಹ ಪದೇ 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 ಈ ಥರದ ಕನಸು ಬೀಳ್ತಾ ಇತ್ತು. ಅದಾಗಿ ನನಗೆ ಕನಸು ಬೀಳ್ತಾ ಇತ್ತಲ್ಲ. ಮತ್ತು ನಾನು ನನ್ನ ಮಗ ಹುಟ್ಟಿದ ನಂತರ ನಾನು ಹಲವಾರು ಎಕ್ಸಾಮ್ಗಳನ್ನೆಲ್ಲ ಬರ್ದೆ ಆಯಿತಾ. ಅದು ಒಂದು ಕನಸು ನನಗೆ ಸತ್ಯ ಆದದ್ದು. ಅದರ ನಂತರ ಎಕ್ಸಾಮ್ ಬರೆಯುವ ಕನಸೇ ಇಲ್ಲ, ನಾನು ನಾನು ಓದುವ ಕನಸೇ ನನಗೆ ಬೀಳಲಿಲ್ಲ. ಅದು ಒಂದು ಸತ್ಯ ಆದದ್ದು. ಮತ್ತೊಂದು ಚಪ್ಪಲ್ ದೇವಸ್ಥಾನದ ಹತ್ರ ಎಲ್ಲಿಯೋ ಒಂದು ಹೋದ ಕಡೆ ಚಪ್ಪಲ್ ಬಿಸಾಡಿ ಹೋಗುದು, ನಮಗೆ ಸಿಗ್ಲಿಕ್ಕೇ ಇಲ್ಲ, ಹುಡುಕಿದ್ರೆ ಹುಡುಕಿದ್ರೆ ಸಿಗ್ಲಿಕ್ಕೇ ಇಲ್ಲ ಅಂತ ಹೇಳಿ ಅದು ಒಂದು ನನಗೆ ದೇವಸ್ಥಾನದ ಹತ್ರ ಹೋಗುವಾಗ ಒಂದು ಎರಡು ಮೂರು ಸತಿ ಸತ್ಯ ಆಗಿದೆ ಆ ಘಟನೆ. ಮತ್ತು ಇನ್ನೊಂದು ಸತ್ಯದ ಘಟನೆ ಅಂತ ಹೇಳಿದರೆ, ನನಗೆ ಉಂಟಲ್ಲ, ನನ್ನ ಹಸ್ಬೆಂಡಿಗೆ ಹುಷಾರಿಲ್ಲದೆ ಆಗುವ ಮೊದಲು ನನಗೆ ಕನಸು ಬೀಳುದಾಯ್ತಾ. ನಂದು ಕರಿಮಣಿ ಕಟ್ಟಾದ ಹಾಗೆ, ಕೆಳಗೆ ಬೀಳುವುದಿಲ್ಲ, ಒಂಥರ ಕಟ್ಟಾಗಿ ಹೀಗೆ ನೇತಾಡಿದ ಹಾಗೆ, ಬಾತ್ರೂಮ್ನ ಪೈಪಿಗೆ ಸಿಕ್ಕಿಕೊಂಡ ಹಾಗೆ, ಎಲ್ಲೆಲ್ಲಿ ಆ ಥರ ಒಂಥರ ಒಟ್ಟು ಅಂದರೆ ಕರಿಮಣಿಗೆ ಎಂಥದೋ ಆಗ ಆ ಥರ ಒಂದು ಎರಡು ತಿಂಗಳೆಲ್ಲ ನನಗೆ ಸರಾಗ ಬೀಳ್ತಾ ಇತ್ತು ಆಯಿತಾ.
ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ. ನಂತರ ನನಗೆ ಉಂಟಲ್ಲ ಇದು ಕನಸು ಬಿದ್ದದ, ನಾನು ಗೂಗಲಲ್ಲಿ ಸಹ ಎಲ್ಲ ಹುಡುಕಿದ್ದೇನೆ ಯಾಕೆ ಹೀಗೆ ಕನಸು ಬೀಳುದು ಇದು ಅಂತ. ಮತ್ತೆ ನಾನು ಹೋಗಿ ಕಟೀಲಿಗೆ ದೇವರಿಗೆ ಹರಕೆ ಹೊತ್ತುಕೊಂಡೆ, ಸೀರೆ ಮತ್ತು ಇದು ಕೊಡ್ತೇನೆ, ಕರಿಮಣಿ ಮುತ್ತೈದೆಯರಿಗೆ ಕೊಡ್ತಾರೆ, ಅದನ್ನು ಕೊಡ್ತೇನೆ ದೇವರ, ಒಮ್ಮೆ ನನಗೆ ಈ ಕನಸು ನಿಲ್ಲಿಸು ಅಂತ. ತುಂಬ ಹೆದರುದು ನಾನು ಆ ಕನಸಲ್ಲಿ ಎಲ್ಲ. ಹಾಗೆ ದೇವರಿಗೆಲ್ಲ ಕೊಟ್ಟು ಸಹ ಬಂದಿದ್ದೆ ನಾನು ಮತ್ತು ಹಸ್ಬೆಂಡ್ ಎಲ್ಲ ಒಟ್ಟಿಗೆ ಹೋಗಿ ದೇವರಿಗೆ ಕೊಟ್ಟು ಬಂದಿದ್ದೆವು. ಅದರ ನಂತರ ನನಗೆ ಆ ಕನಸು ಬೀಳಲಿಲ್ಲ. ಆದರೆ ಅದು ನೋಡಿ ಅಂತೆ, ಅದರ ನಂತರ ಈ ಥರ ಅದು ಅಂದರೆ ದೇವರೊಂದು ಸೂಚನೆ ಕೊಟ್ಟದೇನ, ಅದರ ಮೇಲೆಯೇ ನನಗೆ ನನ್ನ ಹಸ್ಬೆಂಡಿಗೆ ಹೀಗೆ ಹುಷಾರಿಲ್ಲದೆ ಇದೆಲ್ಲ ಆದದ್ದು. ಅಂದರೆ ಕಾಲು ನೋವೆಲ್ಲ ಇತ್ತು, ಬಟ್ ಈ ಥರ ಇದಾಗಿರಲಿಲ್ಲ. ಆ ಟೈಮಲ್ಲಿ ಕಾಲು ನೋವಿತ್ತು ಅವರಿಗೆ. ಇಲ್ಲ, ನಾನು ಬಾಡಿಗೆ ಮನೆಯಲ್ಲಿರುವಾಗ ನನಗೆ ಬೀಳ್ತಾ ಇದ್ದದ್ದು, ಅಂದರೆ ಮನೆ ಕಟ್ಟಲಿಕ್ಕೆ ಶುರು ಮಾಡಿದ ಸ್ಟಾರ್ಟಿಂಗಲ್ಲಿ. ಹೌದು, ಆ ಹೊತ್ತಿಗೆ ನನಗೆ ಅದು ಬೀಳ್ತಾ ಇದ್ದದ್ದು ಕನಸು. ಆಗ ಕಾಲು ನೋವು ಇರಲಿಲ್ಲ. ಕಾಲು ನೋವು ಸ್ಟಾರ್ಟ್ ಆದದ್ದು ಅವರಿಗೆ ಈ ಮನೆಗೆ ಬಂದ ಮೇಲೆ, ಮನೆ ಕಟ್ಟಿ ಒಂದು ಕೊರೋನಾ ಟೈಮೆಲ್ಲ ಆಯ್ತಲ್ಲ, ಆ ಟೈಮ್ನ ನಂತರ ಅವರಿಗೆ ಕಾಲು ನೋವು ಸ್ಟಾರ್ಟ್ ಆದದ್ದು. ಹಾಗೆ ಇದಿಷ್ಟು ನನಗೆ ಒಂದು ಸತ್ಯವಾದ ಕನಸು ಅಂತ. ಕನಸು ಕೂಡ ಕೆಲವು ನಮ್ಮ ಫ್ಯೂಚರನ್ನು ಹೇಳ್ತದೆ ಅಂತ ಹೇಳುದು ಎಷ್ಟು ಸತ್ಯ ಅಲ್ವಾ? ಹಾಗೆ ಹಾಗೆ ಒಳ್ಳೆ ಒಳ್ಳೆ ಕನಸು. ಮತ್ತೆ ಮತ್ತೆ ಕೆಲವರೆಲ್ಲ ಹೇಳ್ತಾರಲ್ಲ, ಚಿನ್ನದ ಕನಸು ಬೀಳಬಾರ್ದು, ಸೆಗಣಿ ಕನಸು ಬಿದ್ದರೆ ಒಳ್ಳೆಯದು, ಹುಲಿ ಕಂಡ್ರೆ ಒಳ್ಳೆಯದು, ಅದೆಲ್ಲ ನನಗೆ ಗೊತ್ತಿಲ್ಲ, ಕನಸಿನ ಫಲ ಗೊತ್ತಿಲ್ಲ. ಆದರೆ ಬಿದ್ದ ಕನಸು ಒಂದು ಸತ್ಯ ಆಗುವುದೊಂದು ಗೊತ್ತುಂಟು ನನಗೆ, ಈ ಥರ ಒಂದು. ಆದರೆ ನನಗೆ ಈಗ ಕನಸು ಬೀಳುವುದಿಲ್ಲ, ಇಲ್ಲದ್ರೆ ಒಮ್ಮೊಮ್ಮೆ ಎಲ್ಲ ಜಾಸ್ತಿ ಬೀಳ್ತಾ ಇತ್ತು, ಈಗ ಅಷ್ಟು ಕನಸೇ ಬೀಳುವುದಿಲ್ಲ ನನಗೆ. ಸೊ ಇವರನ್ನೆಲ್ಲ ಕಟ್ಟಿ ಆಯಿತು, ಇನ್ನು ಹೋಗಿ ಒಂದು ಚಹಾ ಮಾಡ್ಲಿಕ್ಕೆ ಉಂಟು ನನಗೆ. ಭಾರಿ ಗಾಳಿ ಆಯ್ತಾ ಬೋ ಪೆಲತ್ತ ಮರ ಅವಳು ನೋಡಿ, ಗಾಳಿ ನೋಡಿ ಕಣೆ. ಗುಡುಗು ಸಹ ಬರ್ತಾ ಉಂಟು, ಹೆದ್ರಿಕೆ ಆಗ್ತಾ ಉಂಟು ಗುಡುಗು ಬರುವಾಗ. ಒಂದು ಕಡೆ ಖುಷಿ ಸಹ ಆಗ್ತಾ ಉಂಟು ನನಗೆ, ಆ ಮಳೆ ಬರ್ತಾ ಉಂಟಲ್ಲ, ಇನ್ನೊಂದು ಕಡೆ ಹೆದ್ರಿಕೆ ಸಹ ಆಗ್ತಾ ಉಂಟು, ನನ್ನ ಹಟ್ಟಿ ಎಂತ ಮಾಡುದು ಅಂತ ಹೇಳಿ. ನೋಡ್ಲಿಕ್ಕೆ ಒಂದು ಎಷ್ಟು ಚಂದ ಅಲ್ಲ ಈ ಮೋಡ, ಭಾರಿ ಚಂದದ ಮಳೆ ಆಯ್ತಾ. ಇಷ್ಟು ಸಮಯ ಕಾದು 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 ಕೊನೆಗೆ ಸಹ ಒಂದು ಒಳ್ಳೆ ಮಳೆ ಅಂತ ಬಂತು. ಅಂದ್ರೆ ತುಂಬಾ ಉಪದ್ರ ಮಾಡುದು, ಮೊನ್ನೆ ಬಂದು ಹೋಗಿದೆ ಅಲ್ಲ, ಅದ್ರಲ್ಲೆಲ್ಲ ಉಪದ್ರ ಆಗಿದೆ. ಇವತ್ತಿದು ತೊಂದರೆ ಇಲ್ಲ ನೋಡಿ, ಚಂದದ ಮಳೆ. ಖುಷಿ.
ಪುಣ್ಯಕ್ಕೆ ನಮ್ಮ ಹಟ್ಟಿಗೆ ಎಂತ ಸಹ ತೊಂದರೆ ಆಗಲಿಲ್ಲ. ಆದರೆ ಆ ಕಡೆ ನಾವು ಮಡಲೆಲ್ಲ ಹಾಕಿದೆವು, ಅಲ್ಲಿನ ನೀರು ಸ್ವಲ್ಪ ಒಳಗೆ ಬಂತು ನೋಡಿ ಅಂತೆ. ನೀರು ನಿಲ್ಲುವಷ್ಟು ನಮಗೆ ಚಂದದ ಮಳೆ ಬಂತು. ಸ್ವಲ್ಪ ಹೆದರಿಕೆ ಸಹ ಹುಟ್ಟಿಸಿತು ನಮಗೆ, ಆದರೂ ಪರವಾಗಿಲ್ಲ, ಗುಡುಗು ಎಲ್ಲ ಇತ್ತು.
ಬಂಟಿ ಗುಡ್ ಬಾಯ್, ಬಂಟಿ ಗುಡ್ ಬಾಯ್. ಪರ್ಂದು ಬೋಡ, ಪರ್ಂದು ಬೇಕಾ ನಿಂಗೆ? ನಿಂಗೆ ಬಾಳೆಹಣ್ಣು ಬೇಕಾ? ಎಂತ ಬೇಕು? ಹ್ಞೂ ಸುಗನ್ ಶೆಗನು ಶೆಗನ್ good boy, high five. Good boy, good boy, good boy. Sit down, sit sit sit. Wait. ಅವಳು ಅಲ್ಲಿ ಬರುದಿಲ್ಲ, ಮ್ಯಾಜಿಕ್ ವಿಂಡೋದಲ್ಲಿ ಬರುದಿಲ್ಲ ಎಂತ ಸಹ. ಇಲ್ಲನಾ, ಎಲ್ಲಿಗೆ ಹೋಗುದು? ಯಾರನ್ನು ವೆಯ್ಟ್ ಮಾಡುದು? ನಾನು ಹೇಳಿದ ಅರ್ಥ ಆಗುದಿಲ್ವಾ ನಿಂಗೆ? ಹಾಂ, ನಾನು ಹೇಳಿದ ನಿಂಗೆ ಅರ್ಥ ಆಗಲ್ಲ, ಅರ್ಥ ಆಗಲ್ಲ ನಿಂಗೆ, ನಿಂಗೆ ಅರ್ಥ ಆಗಲ್ಲ ನಾನು ಹೇಳೋದು, ಹ್ಞೂ ಅರ್ಥ ಆಗಲ್ಲ ನಿಂಗೆ. ಸುಂದರ, ಏ ಸುಂದರ ಪುಟ್ಟ, ಅಯ್ಯೋ ಜೊಳ್ಳಾರಿ ಪುಣನೇ, ಅಯ್ಯಯ್ಯೋ. ಪೋಯ್ ನಮ್ಮ ಸುಸು ಬೈ, ಸುಸು ಬೈ, ಪೋಯ್ ಪೋಯ್. ಇವನಿಗೆ ಉಂಟಲ್ಲ, ಆಗ ಮಳೆ ಬರುವಾಗ ಹೆದರಿ ಲೋಕ ಇಲ್ಲ ಆಯ್ತಾ. ಇಲ್ಲಿ ಇಷ್ಟು ಅರ್ಧ ಫುಲ್ ಚಂಡಿ ಆಗಿತ್ತು. ಮತ್ತೆ ಇವನನ್ನು ಕೊಂಡೋಗಿ ನಾನು ಒಳಗೆ ಕಟ್ಟಿದ್ದು. ಅಲ್ಲಿ ಅವನಿಗೆ ಟೆನ್ಷನ್, ನಂಗೆ ಎಂತ ಪನಿಷ್ಮೆಂಟ್ ಇದು ಅಂತ. ಅವನಿಗೆ ಇದೇ ಹೀಗೆ ಆಗ್ಬೇಕು ಓಪನ್ ಪ್ಲೇಸ್. ಮತ್ತೆ ಪುಣ್ಯಕ್ಕೆ ನಿಂತಿತು ಮಳೆ. ಗುಡುಗು ಬರುವಾಗೆಲ್ಲ ಉಂಟಲ್ಲ ಇವನಿಗೆ ಹೆದರಿಕೆ ಆಗ್ತದೆ. ಸೊ ಇವತ್ತಿನ ಮಳೆ ಒಂದು ಬಾರಿ ಚಂದ ಬಂತಾಯ್ತಾ, ಭಾರಿ ಖುಷಿ ಆಯ್ತು ಇವತ್ತಿನ ಮಳೆ. ಹಾಗೆ ಸೊ ಇವತ್ತಿನ ವಿಡಿಯೋ ಎಂಡ್ ಮಾಡುವಲ್ಲ, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ like ಮಾಡಿ. ಬಂಟಿಗೆ ಎಷ್ಟು ಲೈಕ್ಸ್ ಇವತ್ತು? ಬಂಟಿಗೆ ನೂರು ಲೈಕ್ಸ್ ಕೊಡಿ ಪ್ಲೀಸ್. ನೂರು ಕೇಳೋದು ಕಡಿಮೆ, ನಾನು ತೌಸಂಡ್ ಲೈಕ್ಸ್ ಕೊಡಿ, ತೌಸಂಡ್ ವ್ಯೂಸ್ ಬರೋದೇ ಹೆಚ್ಚು ನನಗೆ. ಅಯ್ಯೋ ಬಾಯ್ಟ್ ಜಾಯ ಮಾರ ಜೊಳ್ಳಾಡಿಪ್ಪು ಏರ್ ಬರ್ತೇನೆ. So thank you for watching, take care, bye bye, stay happy, healthy and fit. Jai Shriram.
Bunty Bunty ಏನು ಕುಳ್ಳ ಕಾಣ್ತಾ ಇದ್ದಾನೆ. ದಾ ದಾ ಮೂಳು ಪರಂದು ಬಲ. Which one? Which one is yours?
Bye.